ಅಲ್ಲ ಹಾಯ್, ಮತ್ತೆ ಗನಾಗಿದ್ದೀರಾ? ಎಂತ ಮಾಡ್ತಿದ್ರಿ? ಹಾಂ, ಕಾಫಿ ತಿಂಡಿ ಎಲ್ಲ ತಿಂದಾಗಿ ಹೋಗ್ಯದಪ್ಪ ನಿಮ್ಮದು, ಹೊತ್ತು ಮೆಕ್ಕಿ ಹೋಗ್ಯದೆ. ನಂದಿಲ್ಲ, ತಿಂಡಿ ತಿನ್ಲ. ತಿಂಡಿ ಕಡುಬು ಮಾಡಿದೆ, ಕಡುಬು ಚಟ್ನಿ ಮಾಡಿರ್ಬೇಕು. ಹಾಂ, ಬೆಳಿಗ್ಗೆ 8 ಗಂಟೆಗೆ ಕರೆಂಟ್ ಹೋಗೋದು ಮಾರ್ರ. ಹಂಗಾರೆ ಒಂದು 15 ದಿವಸಕ್ಕೆ ಒಂದೊಂದು ನಮೂನೆ ಇರ್ತಿತ್ತ. ಈಗ ಈಗ 8 ಗಂಟೆಗೆ ಕರೆಂಟ್ ಹೋಗೋದ. ಈಗ ಕತ್ಲಲ್ಲಿ ಮಲಗದೆ ತಡ ಆಗಿರ್ತದಲ್ರಿ. ನಿನ್ನೆ ನಮ್ಮ ಪಾಪಣ್ಣ ಹೇಳ್ದವ್ರ ಮಾತು ಕೇಳಲ್ಲ, ಹಂಡಿಗೆ ಅಡಿಕೆ ಮಾಡಲೇಬೇಕು ಅಂದ್ಕೊಂಡು ನೀವು ನಂಬ್ತೀರ ಇಲ್ಲ, 1, 1:30 ಮಲ್ಗೋದು. ಬೆಳಿಗ್ಗೆ ಬೇಗ ಏಳು ಅಂದ್ರೆ ಎಲ್ಲಿದೆ ಹೇಳಕತ್ತದೆ? ಆದರೂ ಗಡ್ಬಿಡಿ ಮೇಲೆ ಎದ್ದು ಚಟ್ನಿ ಒಂದು ಮಿಕ್ಸಿ ಮಾಡ್ಕೊತೀನಿ ಅಂತ ಮಾಡ್ಕೊತಿತ್ತಪ್ಪ. ಇಲ್ಲ, ನಾನು ಹೇಳೋ ತಡಾಗೆ ಎದ್ದೆ. ಚಳಿ ಏನಿರಲ್ಲ, ಚಳಿ ಏನು ಅಂತ ಒಂದೇನಿಲ್ಲ. ಎದ್ದು ಮುಲ್ಗೋದು ತಡ ಆಗಿತ್ತಲ್ಲ, ಹಾಗಾಗಿ ಎದ್ದಿದ್ದು ತಡ. ತಿಂಡಿ ತಿನ್ಬೇಕು, ಈಗ ಹೋಗಿ ತಿನ್ಬೇಕು. ಹಾಂ, ನಿಮ್ಮ ಕಡೆ ಎಲ್ಲ ಮಂಗನ ಕಾಯಿಲೆ ಅದೇನ? ಹ್ಞೂ, ಎಂಥದ್ದು ಎಲ್ಲ ಹೇಳೋದು ಅಲ್ಲೇ ಅಷ್ಟೇ ಮಾರ್ರ. ಮೊನ್ನೆ ಟಿಬಿ ನಿಮ್ಸಲೆಲ್ಲ ತೋರಿಸಿದ್ರಂತೆ, ಯಾರೋ ಒಬ್ಬರು ವಯಸ್ಸಾದವ್ರು ಪಾಪ ತೀರ್ಕೊಂಡ್ರು ಅಂಥೇಳಿ. ಜ್ವರ ಬಂದಿದಂತೆ, ಎಂಥ ಜ್ವರ ಏನೋ, ಏನೋ ಕಾಲು ಬಂತ ಏನೋ, ಗಟ್ಟಿಯಾಗಿದ್ದ ಮನುಷ್ಯನಂತೆ ಮಾರ್ರ. ಟಿಬಿ ನಿಮ್ಸಲ್ಲಿ ತೋರಿಸಿದ್ರಂತೆ. ಹಾಂ ಹಾಂ ರೀ, ಒಟ್ಟು ಒಂದು ನ್ಯಾಮ ಹೋಗಕ್ಕೆ ಹೊತ್ತು ಬಂದ ಕೂಡಲೇ ಹೋಗೋದೇ. ಉಣುಗ ಉಣುಗ ಅದಾವ ಮಾರ. ಅಯ್ಯೋ ದೇವ್ರೇ, ಉಣುಗ ನೀವು ಮನೆಯಿಂದ ಬೈಲು ಹೊರಟ್ರೆ ಸಾಕು, ಗಾಳಿಯಲ್ಲೇ ಬರಲ್ಲನ್ರಿ ಅವ್ವ. ಅಯ್ಯೋ ಮಾರ, ನಾನು ಹಾಗಾಗಿ ಕತ್ಲೆ ಸುರಿಗೆ ಒಂದು ಸ್ನಾನ ಮಾಡ್ತಿದ್ದೆ. ಈಗ ನಿನ್ನೆ ಅಡಿಕೆ ಸುಲ್ದ ಮುಗಿಯೋದೆ ಸುಮಾರು ಹೊತ್ತಾತು, ಹಂಗಾಗಿ ಸ್ನಾನ ಮಾಡೋಕ್ಕಾಗಲ್ಲ. ನಿದ್ದೆ ಬಂದಿದ್ರು ಕೇಣಿ, ಈ ಮೈಯೆಲ್ಲ ಒಣಕ್ ಹಚ್ಕೊಂಡ್ರೆ ನಿದ್ರೆ ಬರೋದು ಎಲ್ಲಿಂದನ್ರಿ? ಉಣುಗಿನಿಂದ ದೂರ ಇರ್ಬೇಕು, ಮಂಗನ ಕೈಲಿ ಬರ್ತದೆ ಅಂತೇಳಿ ಎಲ್ಲ ಅವರೆಲ್ಲ ಮಾತಾಡ್ತಿದ್ರಂತೆ. ಎಲ್ಲಿ ದೂರ ಇರೋದಂದ್ರೆ ಎಂತ, ಮನೆ ಒಳಗೆ ಕೂತ್ಕೊಂಡ್ರು ಬರ್ತಾವಪ್ಪ, ಗಾಳಿಲಿ ಹಾರು ಬಂದಂಗೆ ಬರ್ತಾವವ್ವ. ಉಣುಗಿನಿಂದನೇ ಬರೋದು ಮಂಗನ ಕಾಯಿಲೆ ಅಂತಾರೆ. ಆವಾಗೆಲ್ಲ ನನ್ನ ಮದುವೆ ವರ್ಷನ, ಮದುವೆ ಹಿಂದಿನ ವರ್ಷನ ಮರ ಭಾಳ ಮಂಗನ ಕಾಯಿಲೆ. ಮಲೆನಾಡು ಕಡೆ ಎಲ್ಲ ಮಂಗನ ಕಾಯಿಲೆ ಬಂದು ಭಾಳ ಇದಾಗಿ ಹೋಗಿತ್ತು. ಒಬ್ಬರೊಬ್ರು ನತ್ತಿ ಮೇಲೆ ಮೂರು ಕೂದಲಿರಲ್ಲ, ಹುಡುಗಿಯರ್ನಾಗಲಿ ಹುಡ್ಗಣ್ಣರ್ನಾಗಲಿ, ಹಂಗಾಗಿತ್ತು. ನಮ್ಮನೇಲಿ ಪುಣ್ಯಕ್ಕೆ ಯಾರಿಗೆ ಬಂದಿರಲ್ಲ. ಯಾರಿಗೆಲ್ಲ ಹೋತಿದ್ವಪ್ಪ, ಹೋತಿದ್ದು ಉಣಗಿನ್ಗೆಲ್ಲ ಕಟ್ಟಿದ್ದು. ಏನು ನಸೀಬ್ ಚೆನ್ನಾಗಿತ್ತು ಅಂತಾನು ಎಂತದ ಅಂತ ಮಂಗನ ಕೈಲಿ ಬಂದಿರಲ್ಲ.
ಹ್ಞೂ, ಎಲ್ಲ ಇಂಜೆಕ್ಷನ್ ಎಲ್ಲ ಬಂದವಂತೆ. ಇದು ಎಂಥದ ಹೊಸ ನಮೂನೆ ಮಂಗನ ಕಾಯಿಲೆ ಅಂತೆಲ್ಲ ಹೇಳ್ತಾರೆ ನೋಡಿ. ನಮ್ಮ ಪಾಪಣ್ಣ ಮಾತಾಡ್ತಿದ್ದೆ ನಿನ್ನೆ ಅಡ್ಕೆ ಸಲ ಎಷ್ಟೊತ್ತಿಗೆ. ಎಂಥದೇ ನಾವಾಗೆಲ್ಲ ಜ್ವರ ಬಂದಂಗಾದ್ರೆ ಮಂಗನ ಕಾಯಿಲೆ ಅನ್ನೋರು. ಅರ್ಧ ಒಂಥರ ಜೀವಕ್ಕೆ ಹೆದರಿಕೆಯಾಗೆ ಸಣ್ಣಕ್ಕೊಂದು ಜ್ವರ ಬಂದರೂ ಅಯ್ಯೋ ಮಂಗನ ಕಾಯಿಲೆನಾ ಅಂತ ಕಾಣ್ತದ್ರೆ. ಹೆದ್ರಕ್ಕೆ ಹೋಗಬೇಡಿ ಹಂಗೆಲ್ಲ. ಹಂಗಂತ ಭಾಳ ಅವಜಾಗ್ರತೆ ಮಾಡೋದು ಅಲ್ಲ. ಎಂಥದ್ದು ಎರಡು ಮಾತ್ರೆ ನುಂಗ್ಕೊಳೋದು, ಮನೇಲಿ ಮಲ್ಕೊಳೋದು, ಹಂಗೆ ಮಾಡಬೇಡಿ. ಬೇಕಂಬಂಗೆ ಸವಲತ್ತದೆ ಈಗ. ಯಾವ ಆಸ್ಪತ್ರೆಗೆ, ಗೌರ್ಮೆಂಟ್ ಆಸ್ಪತ್ರೆಗೆ ಹೋದ್ರು ಘನ ಹಂಗೆ ನೋಡ್ತಿದಾರಪ್ಪ. ಸುಮ್ಮನೆ ಹೇಳಿದ್ರು ಸೈಯಲ್ಲ. ಸಾಪಿನವ್ರಿಗೆ ಕೆಲಸ ಇಲ್ಲ ಈಗ, ಅಷ್ಟು ಗನಾಗಿ ಬಂದವೆ ನಮ್ಮ ಕಡೆ ಎಲ್ಲ. ಕಮ್ಮಲ್ಡಿಲ್ಲ ಆತು, ಹರಿಹರಪುರದಲ್ಲಿ ಆತು, ಕೊಪ್ಪದಲ್ಲಿ ಆತು, ನಿಮ್ಮ ಇವೆಲ್ಲ ಸೌಕರ್ಯ ಆಸ್ಪತ್ರೆ ಎಂತಕ್ಕೆ ಅಷ್ಟು ಗನಾಗಾಗ್ಯದ. ಹಂಗಾಗಿ ಎಲ್ಲ ಹೋಗಿ ಒಂದ್ಸರಿ ತೋರಿಸ್ಕೊಂಡ್ರೆ ಸಯ್ಯ. ಸಣ್ಣ ಜ್ವರ ಬಂದ್ರೂ ಮಾತ್ರೆ ನುಂಗ್ಕೊಂಡು ಮನೇಲಿ ಕೂರೋ ಕೆಲಸ ಮಾತ್ರ ಮಾಡಬೇಡಿ. ಆ ಕ್ಷಣಕ್ಕೆ ಮಾತ್ರೆ ನುಂಗ್ದಕ್ಕೂ ಜ್ವರ ಕಮ್ಮಿ ಆಗ್ತದೆ. ಯಾವ ಜ್ವರ ಆದರೂ ಕಮ್ಮಿ ಆದಂಗೆ ಆಗ್ತದೆ. ಮತ್ತೆ 2 ದಿನ ಬಿಟ್ಟು ಮತ್ತೆ ಬಂದರೆ ಮತ್ತೆ ಮಾತ್ರೆ ನುಂಗ್ಕೊಂಡು ಮಲ್ಗಕ್ಕೆ ಮಾತ್ರ ಹೋಗಬೇಡಿ. ನೋಡಿ, ಆಸ್ಪತ್ರೆಗೆ ಹೋಗಿ ಈಗ ಬೇಕಮ್ಮಂಗೆ ಎಲ್ಲ ಗೊತ್ತಾಗ್ಯದಲ್ಲ, ಭಾಳ ಜಾಗ್ರತೆ ಮಾಡ್ತಾರೆ ಎಲ್ಲರೂ. ನಮ್ಮ ನಮ್ಮ ಜೀವನ ಜಾಗ್ರತೆ ನಾವೇ ಮಾಡ್ಕಿಬೇಕು. ಹಾಂ ಹಾಂ ರೀ, ಕಡಿ ಎಂತ ಮಾಡೋದು ಗೊತ್ತಾ, ಕೆಲವರೆಲ್ಲ ಹಿಂಗಿದ್ದ ಅವಜಾಗ್ರತೆ ಮಾಡ್ಕೊಳೋದ ಏನೋ ಗೌರ್ಮೆಂಟ್ ನೋಡ್ಕೊಂಡ್ಲ, ಗೌರ್ಮೆಂಟ್ ಸವಲತ್ತು ಕೊಡ್ಲ, ಎಲ್ಲ ಕೊಟ್ಟದೆ, ಬೇಕಾದೇ ಕೊಟ್ಟದೆ, ನಾವು ಬಳಸ್ಕೊಳಲ್ಲ ಅದನ್ನಷ್ಟೇ. ಹ್ಞೂ, ಯಾರಪ್ಪ ಅದ? ಹ್ಞೂ, ನಾವು ಪ್ರಾಯದರಾರು ಹೆಂಗಾರು ಸುಧಾರಿಸಿದ್ದಾರೆ, ನೀವು ವಯಸ್ಸಾದರೆ ಸ್ವಲ್ಪ ಜಾಗೃತಿ ಇರ್ಬೇಕು. ನೀವು ತಿಳ್ಕೊಂಡಿದ್ದು ನಿಮ್ಮ ಪ್ರಾಯದರ್ಕಿಂತ ನಾವೀಗ ಗಟ್ಟಿ ಇದ್ದೀವಿ. ಆವಾಗೆಲ್ಲ ನಾವು ಗನಾಗಿ ದನಿನ ಹಾಲು, ಎಮ್ಮೆ ಹಾಲು ಮನೆದೇ ಕುಡ್ಕೊಂಡು, ಮನೇಲಿ ಬೆಳೆದ ಅಕ್ಕಿನೇ ಉಂಡ್ಕೊಂಡು, ಮನೇಲಿ ಬೆಳೆದ ತರಕಾರಿದೇ ಪಲ್ಯ ತಿನ್ಕೊಂಡು ಬಂದರಲ್ಲ ನಾವು. ನಾವು ಗಟ್ಟಿಮುಟ್ಟಾಗೆ ಇದ್ದೀವಿ. ನೀವು ಸೂಬ್ರ. ಈಗಿನ ಗೌರ್ಮೆಂಟ್ ಗೊಬ್ಬರ ಹಾಕಿದ್ನೆ ತಿನ್ಕೊಂಡು ಎಲ್ಲ ಎಂಥದ್ದು ಇಲ್ಲ. ಒಂದು ದಿನ ಜ್ವರ ಬಂದ್ರೆ ಹೊರವೆ ಸೊಪ್ಪು ಬಾಡ್ದಂಗೆ ಆಗ್ತದೆ, ಹಂಗಾತೀರಿ. ಜಾಗ್ರತೆ ಇರ್ಬೇಕು ವಯಸ್ಸಾದ್ರೆ, ಹೌದಲ್ಲ ಅನ್ನೋದೇನಲ್ಲ. ನೀವು ಸ್ವಲ್ಪ ಜಾಗ್ರತೆ ಇರಿ, ಭಾಳ ಹುಡುಗಾಟಿಕೆ ಮಾಡಕ್ಕೆ ಹೋಗಬೇಡಿ. ಹಾಂ, ದನ ಎಮ್ಮೆ ಎಲ್ಲ ಇದ್ದಲ್ಲೇ ಉಣಗ್ ಜಾಸ್ತಿ, ಕೊಟ್ಟಿಗೆಗೆ ಹೋಗೋರು ಜಾಗ್ರತೆ ಇರ್ಬೇಕು ಅಂತಿದ್ದೀರಾ. ಇಲ್ಲ, ನೀವು ತಿಳ್ಕೊಂಡಿದ್ದು ದನ ಎಮ್ಮೆ ಇದ್ದಲ್ಲಿ ಮಾತ್ರ ಒಣಗೇನಲ್ಲ ಅವು. ಈಗ ಮಂಗನ ಮೈಯಲ್ಲಿ ಒಣಗಿದ್ದವು ಗಿಡ ಮರನಲ್ಲೆಲ್ಲ ಇರ್ತಾವ್ರಿ. ಅವೇನು ಪರ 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 ಇದು ಕೆರ್ಕೋತಿರ್ತಾವಲ್ಲ, ಗಾದಿಗಾರ ಹೇಳಲ್ಲ ಮಂಗ ಕೆರ್ಕೊಂಡಂಗೆ ಆಗ್ತದೆ ಅಂತ. ಅವು ಕೆರ್ಕೊಂಡಂಗೆ ಒಣಗಲ್ಲೇ ಎಲ್ಲ ಬೀಳ್ತವೆ ಗಿಡ ಮಟ್ಟಿ ಮೇಲೆ. ಈಗ ಅಂಕನೆ ಎಲ್ಲಿ ಮನೆ ಒಳಗೊಂದು ಬರಲ್ಲೇನ ಅಂತ ಅಡಿಕೆ ಮರನಲ್ಲಿಂದ ಹಿಡ್ದು ಬರ್ತಿ ಒಂದಲ್ಲ ಬಾಳೆಕೊನೆ ಕನ್ಸು ಕಾಣ್ಬೇಕು. ಎಲ್ಲಿ ಒಂದು ಮಿಡಿ ಹರಿಯಕ್ಕೆ ಬಿಡ್ತಾವಂತ ಮಾಡಿರಾ?
ಎಳ್ನೀರು ಕೆಡಕ್ ಕುಡ್ಕೊಂಡು ಹೋಗ್ತವೆ. ನೀವು ಘನ ಮನಸ್ರು ಮನಸ್ರು ಕೊರೆದು ಕುಡ್ದಾರೆ ಅನ್ಬೇಕು, ಹಂಗೆ ಕುಡ್ಕೊಂಡು ಹೋಗ್ತವೆ. ಅಲ್ಲೆಲ್ಲ ಕೆರ್ಕುತ್ತಾವಲ್ಲ, ಕೆರ್ಕೊಂಡವು ಒಣಗಲ್ಲೇ ಬಿದ್ದವೆ ಎಲ್ಲ ಹೋಗ್ತವೆ. ಗಿಡದ ಮಟ್ಟಿ ಮೇಲೆಲ್ಲ ಇರ್ತಾವ ಅವು, ಗಾಳಿಗೆ ಹಾರ್ ಬರ್ತವೆ. ದನ ಎಮ್ಮೆನೇ ಬೇಕು ಅನ್ನೋದೇನಿಲ್ಲಪ್ಪ ಉಣುಕಚ್ಚಕ್ಕೆ. ಅದು ಬೇಕಾದ್ರೆ ಹೇಳಿ, ಹೊರಗಡೆ ಹೋಗಿ ಬಂದ ಕೂಡಲೇ ಕೈ ಕಾಲು ಮುಖ ಎಲ್ಲ ಘನಾಗಿ ಬಿಸಿ ಬಿಸಿ ನೀರಲ್ಲಿ ತೊಳ್ಕೊಬಿಡಿ. ಎಲ್ಲೆಲ್ಲ ಮೇಲ್ ಮೇಲೆ ಕಿದ್ದವು ಹಂಗೆ ಹೋತ. ಗಟ್ಟಿ ಕಚ್ಚಿಂಡವು ಬಿಡಲ್ಲ. ಅಯ್ಯೋ, ಸರ್ಪಿನ ಒಣಗ ಅಂತವೆಲ್ಲ ಕಚ್ಚಿಬಿಟ್ರಂತೂ ಬಿಡಿ, ಅವು ಬಿಡೋದೇ ಇಲ್ಲ. ನೋವೇನು ಸ್ವಲ್ಪ ಅಂತ ಮಾಡಿರಾ? ಉಣಗು ಅಂತ ಸಸರ ಮಾಡಂಗೇನಿಲ್ಲ. ಹ್ಞೂ, ಹಂಗಾಗಿ ಹಂಗಾಗಿ ನಂಗೀಗ ಒಂದು ಅಭ್ಯಾಸ ಆಗೋಗಿದೆ, ಕತ್ಲೆ ಸುರ್ನಲ್ಲೇ ಸ್ನಾನ ಮಾಡೋದು. ಎಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮನೇಲಿ ಎಲ್ಲರೂ ಸಾರದೊಂದು ಎರಡು ಸ್ನಾನ. ಬೆಳಗ್ಗೆ ಎಲ್ಲರೂ ಪೇಟೆ ಗಿಟ್ಟಿಗೆ ಹೋಗೋದಾರ ಒಂದು ಸ್ನಾನ ಮಾಡ್ಕಿರ್ತದೆ, ಸಾಯಂಕಾಲಕ್ಕೆ ಮತ್ತೊಂದು ಸ್ನಾನ ಮಾಡ್ತದೆ. ನಾವೆಲ್ಲರೂ ಹಾಗೆ ಮಾಡಕ್ ಮಾಡ್ಕೊಂಡಿವಿ ಈಗ. ಇಲ್ಲಿದ್ರೆ ಕತ್ಲಲ್ಲಿ ನಿದ್ರೆನೇ ಬರಲ್ಲ ಅಂತೀನಿ. ಕರ್ಕಿಲ್ಲನ್ರಿ ಒಣಕತ್ತಲ್ಲೇ. ಹಾ, ದೊಡ್ಡ ಬಾರು ಕೈಗೆ ಸಿಗ್ತವೆ ಎಂತಾರ ಆತದೆ. ಕೆಲವು ಸಣ್ಣ ಇರ್ತಾವ್ರೆ, ಕಣ್ಣಿಗೆ ಕಾಣಲ್ಲ. ಕಚ್ಚವು ಹೊಣ್ಣಾದ್ಮೇಲೆ ಗೊತ್ತಾಗೋದು ಕೈ ಎಷ್ಟೊತ್ತಿಗೆ. ಹಾ, ಏನು ಸ್ವಲ್ಪ ರಕ್ತ ಕುಡಿಯಲ್ಲ ಅವೇನು ಸಸಾರ ನಮಗೆ ಉಣಗು ಅಂತ. ಹೊಣ್ಣಾದ್ಮೇಲೆ ಅವೇ ಬಿದ್ದು ಹೋಗ್ತವೆ, ಬಿದ್ದು ಹೋಗ್ತವೆ ಅವು. ಹೋಗಿ ಮತ್ತೆ ಎಲ್ಲೇ ಮರಿ ಮೊಟ್ಟೆ ಅಂತ ಮಾಡ್ತಾವ ಎಂಥದ ಮರ ಅದು. ಆ ಬಂದದ್ದು ಬಂದದ್ದು ಹೌದು. ಎಂಥದ ಒಂದು ನಮ್ಮ ಪಾಪಣ್ಣ ತಂದಿದ್ದ. ಮೇಲೆ ಬೆನ್ನು ಹುರಿ ಮೇಲೆ ಮೇಲಿಂದ ಕೆಳಗೆ ಎಳೆದ್ರೆ ಒಣ ಕಚ್ಚಿಂಡವೆಲ್ಲ ಜಾನುವಾರನ ಅಲ್ಲೇ ಚೆಲ್ಟ್ ಹೋಗ್ತವೆ, ಚಿಲ್ಟೆ ಬಿದ್ದೋಗ್ತವೆ. ಹಂಗೆ ಆದರೆ ಒಂದು ಕೆಲಸ, ಹಾಲು ಕರಿಯ ಇದು ದನಿಗೆ ಎಮ್ಮಿಗೆ ಅವನ್ನ ಹಾಕಂಗಿಲ್ಲ ಅಂತ ಒಂದು ವಾರ ಹಾಲು ಕರಿಯೋದು ಬಿಡ್ಬೇಕಂತೆ. ಎಂತ ಮಾಡೋದು ಒಂದು ವಾರ ಹಾಲು ಕರಿಯೋದು ಬಿಟ್ಟ? ಅಲ್ಲ, ಹಾಲು ಇಲ್ಲದೆ ಇದ್ದಿದ್ದ ಹೋಗ್ಲಿ, ಹೆಂಗಾರ ಆತೈತೇನು, ಕೆತ್ಲೆ ಅಂತಕ್ ಬರ್ತದ್ರಿ ಜಾನುವಾರನ. ಹಾಗಾಗಿ ಹಾಲು ಕರಿಯೋ ದನಿಗೆ ಹಾಕಂಗಿಲ್ಲ ಅದನ್ನು. ಹಾಲು ಕರಿಯೋಕೆ ಹಾಕಂಗಿಲ್ಲ, ಗಬ್ಬದವಕ್ಕೆ ಹಾಕಂಗಿಲ್ಲ. ಈಗ ಇಂಜೆಕ್ಷನ್ ಪಂಜೆಕ್ಷನ್ ಕೊಡ್ಸಿದ್ದಾದ್ರೆ ಗಬ್ಬ ಯಾವ ಎತ್ತ ಗೊತ್ತಾಗ್ತದೆ. ಈಗ ಬಿಟ್ಟು ಹೊಡಿಯೋ ಜಾನುವಾರನ ಗಬ್ಬ ಪಬ್ಬ ಗೊತ್ತಾಗದ ಹೆಂಗೆ? ಹಂಗಾಗ ಅವು ಆಗಾಗ ಮಾತಲ್ಲ, ನಾವು ತಂದ್ಕೊಂಡು ಒಂದು ಎರಡು ಸತಿ ಹಾಕಿದ್ವೇನ, ಸಣ್ಣ ಕರುಗಳಿಗೆಲ್ಲ ಹಾಕಿದ್ದಷ್ಟಯ್ಯ, ದೊಡ್ಡದನಿಗೆ ಹಾಕಕ್ಕಾಗಲ್ಲ. ಕೊಟ್ಟಾಕ ಜಾನುವಾರು ಆದ್ರೆ ಅಡಿಕೆ ಮುರ್ಕೆ ಗನಾಗಿ ಸ್ನಾನ ಮಾಡಿಸ್ಬೇಕು. ಸ್ನಾನ ಮಾಡಿದಾಗ ಬಿದ್ದು ಹೋಗ್ತಾವವು. ಈಗ ಅವು ಎಂಥದ ಅವಕ್ಕೆ ಎಲ್ಲ ಒಂದೊಂದು ಥರದ ಎಣ್ಣೆ ಬಂದವ್ರೆ, ಇಡೀ ಮೈ ತುಂಬ ಹಚ್ಚಿಟ್ರೆ ಉಣು ಕಚ್ಚಲ್ಲ, ಅದೇ ಸಮ. ಈ ಇವನ್ನೆಲ್ಲ ಇಂಗ್ಲೀಷ್ ಮೆಡಿಸನ್ ಎಲ್ಲ ಭಾಳ ಇದಾತದ್ರಿ. ಬಿಟ್ಟೊಡಿಯೋ ಜಾನುವಾರಿಗೆ ಒಂದು ಕೆಲಸ, ಹೆರ್ಗೆ ಬಿಟ್ಟು ಹೊಡಿತೀವಲ್ಲ, ಈ ಬೆಳ್ಳಕ್ಕಿ ಕಾಗೆ ಇವೆಲ್ಲ ಒಂದೊಂದು ಉಣಕ್ಕೆ ಹೆರ್ಕ್ ಹೆರ್ಕ್ ತಿಂತವೆ ಜಾನುವಾರು ಮೈ ಮೇಲೆ.
ಈಗ ಎಲ್ಲಿ ಆ ಟೊಮೆಟೊ ಪೊಮೆಟೊ ಹಾಕಕ್ಕೆ ಕಾಗಿನೂ ಇಲ್ಲ ಅಂದ್ಬಿಡಿ. ಅವು ಹೆರ್ಕಿ ತಿಂದ್ರೆ ಜಾನುವಾರುಗೂ ನೋಡಿ ಬೇಕಾರೆ ಬಿಸಿಲಲ್ಲೆಲ್ಲ ಸುಮ್ಮನೆ ಮುಲ್ಕೊಂಡಿರ್ತಾವಲ್ಲ, ಕಾಗಿ ಬಂದು ಕೂತಂಗು ಅವಕ್ಕೊಂಥರ ಎಷ್ಟು ನೊಚ್ಚಗತ್ತದ ಪಾಪ, ಹುಡುಗೆಲ್ಲ ಹೆರ್ಕಿ ತಿಂತಾವ ಅವು. ಹ್ಞೂ ಹ್ಞೂ, ಹೊತ್ತಾತ್ ಮಾರ, ಹೊತ್ತಾತ್. ಮಾತಾಡ್ತಾ ಮಾತಾಡ್ತಾ ಎಲ್ಲಿದ್ದ ಎಲ್ಲಿಗೆ ಹೋಗ್ತೀನೇನು. ಸಾಕು, ಇಂದಿಗೆ ಸಾಕು, ನಾಳೆ ಸಿಕ್ಕನತ.